ಜನ್ಮ ಕೊಟ್ಟ ಅಪ್ಪನಿಗೆ ಖೆಡ್ಡ ತೋಡಿದಂಥ ಕುಲಪುತ್ರ ತಂದೆಯನ್ನೇ ಟ್ರ್ಯಾಪ್ ಮಾಡೋದಕ್ಕೆ ಹೋಗಿ ತಾನೇ ಹಳ್ಳಕ್ಕೆ ಬಿದ್ದಿದ್ದಾನೆ ಮಗ. ಮಂಡ್ಯದ ಮದ್ದೂರಲ್ಲಿ ನಡೆದಿರುವಂತಹ ವಿಚಿತ್ರ ಪ್ರಕರಣ ಇದು. ಆಸ್ತಿಗಾಗಿ ಮಗನಿಂದಲೇ ತಂದೆಗೆ ಬ್ಲ್ಯಾಕ್ ಮೇಲ್ ಮಾಡಿರುವಂತಹ ಪ್ರಕರಣ. ವಾಟ್ಸ್ಆಪ್ ಗ್ರೂಪ್ಗೆ ಅಪ್ಪನ ಅಶ್ಲೀಲ ಸಂದೇಶವನ್ನ ಮಗನೇ ರವಾನೆ ಮಾಡಿದ್ದಾನೆ. ಅಶ್ಲೀಲ ಸಂದೇಶವನ್ನ ಕಳಿಸಿ ತಂದೆ ಬಳಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾನೆ. ಮಗನ ವಿರುದ್ಧವೇ ತಂದೆಯಿಂದ ಪೊಲೀಸರಿಗೆ ದೂರನ್ನು ಕೊಡಲಾಗಿದೆ. ಈಗ ಆರೋಪಿ ಮಗನನ್ನ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ನಡೆದಿರುವಂತಹ ವಿಚಿತ್ರ ಘಟನೆ ಇದು. ತಂದೆಯನ್ನ ಟ್ರ್ಯಾಪ್ ಮಾಡೋದಕ್ಕೆ ಹೋಗಿದ್ದಾನೆ, ತಾನೇ ಟ್ರ್ಯಾಪ್ ಆಗಿರೋದು. ಅಪ್ಪನಿಗೆ ಕೆಡ್ಡ ತೋಡಿ ಜೈಲು ಸೇರಿದ್ದಾನೆ. ಈತನೇ ಆರೋಪಿ ಪುತ್ರ ಪ್ರಣವ್. ಆತನಿಗೆ ಸಾಥ್ ನೀಡಿರುವಂತಹ ಆರೋಪಿಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಅಶ್ಲೀಲ ಸಂದೇಶವನ್ನ ಕಳಿಸಿ ತಂದೆ ಬಳಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾನೆ. ಸೊ ಆ ಬಗ್ಗೆ ತಂದೆ ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಆರೋಪಿ ಪುತ್ರನನ್ನ ಅರೆಸ್ಟ್ ಮಾಡಿದ್ದಾರೆ. ಮಂಡ್ಯದ ಮದ್ದೂರಿನಲ್ಲಿ ನಡೆದಿರುವಂತಹ ವಿಚಿತ್ರ ಪ್ರಕರಣ ಇದು. ಮದ್ದೂರಿನ ರಿಯಲ್ ಎಸ್ಟೇಟ್ ಉದ್ಯಮಿ ಸತೀಶ್ ರಾಣಿ ಐಶ್ವರ್ಯ ಡೆವಲಪ್ ಹೆಸರಿನಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮವನ್ನ ಮಾಡ್ತಾ ಇದ್ರು. 25 ವರ್ಷದ ಮಗ ಪ್ರಣಮ್ನಿಂದಲೇ ತಂದೆಗೆ ಬ್ಲ್ಯಾಕ್ ಮೇಲ್ ಮಾಡಲಾಗಿದೆ. ದುಶ್ಚಟಗಳಿಗೆ ಬಲಿಯಾಗಿದ್ದಂಥ ಮಗ ಪ್ರಣಮ್ ವಿರೋಧಿಗಳ ಜೊತೆ ಸೇರ್ಕೊಂಡು ಆಸ್ತಿಗಾಗಿ ತಂದೆಯ ಜೊತೆಗೆ ಕಿರಿಕ್ ಶುರು ಮಾಡಿದ್ದ. ಅಪ್ಪನ ಕೋಟ್ಯಂತರ ರೂಪಾಯಿಯನ್ನ ಕಳೆದು ಮತ್ತೆ ಹಣಕ್ಕೆ ಆತ ಬೇಡಿಕೆ ಇಟ್ಟಿದ್ದಾನೆ. ಹಣ ಕೊಡದ ತಂದೆಗೆ ಬುದ್ಧಿ ಕಲಿಸೋದಿಕ್ಕೆ ಆತ ಮುಂದಾಗಿದ್ದಾನೆ. ಕೆಲವರ ಜೊತೆ ಸೇರಿ ಅಪ್ಪನಿಗೆ ಈತ ಕೆಡ್ಡ ತೋಡಿದ್ದಾನೆ. ಅಪ್ಪನ ಭಾವಚಿತ್ರಕ್ಕೆ ಅಶ್ಲೀಲವಾಗಿರುವಂತಹ ಚಿತ್ರ, ವಾಯ್ಸ್ ಅನ್ನು ಎಡಿಟ್ ಮಾಡಿದ್ದಾನೆ. ಎಲ್ಲಾ ಕುತಂತ್ರಗಳನ್ನು ಕೂಡ ಮಾಡಿದ್ದಾನೆ. ವಾಟ್ಸ್ಆಪ್ ಗ್ರೂಪ್ಗೆ ಹಾಕಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ. ಆ ನಂತರ ಮಗ ಸೇರಿದಂತೆ ನಾಲ್ವರ ವಿರುದ್ಧ ಮದ್ದೂರು ಪೊಲೀಸರಿಗೆ ದೂರನ್ನು ಕೊಡಲಾಗಿತ್ತು. ಆರೋಪಿ ಮಗ ಪ್ರಣಮ್, ಆತನಿಗೆ ಸಾಥ್ ನೀಡಿದಂತ ಮಹೇಶ್, ಈಶ್ವರ್ ಹಾಗೂ ಪ್ರೀತಮ್ ಇವರೆಲ್ಲರನ್ನ ಕೂಡ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಈಶ್ವರ ಬಿಲ್ಡರ್ಸ್ ಆ್ಯಂಡ್ ಟೌನ್ಶಿಪ್ ಡೆವಲಪರ್ಸ್ನ MD ನಾನು. ಮದ್ದೂರು ಟೌನಲ್ಲಿ 30 ವರ್ಷದಿಂದ ವಾಸ ಇದ್ದೀನಿ. ನನ್ನ ಮಗನ ಹೆಸರಿಗೆ ಒಂದು 6 ಕೋಟಿ ಆಸ್ತಿ ಮಾಡಿದ್ದೆ. ಅದ್ರೊಂದು 2 ಕೋಟಿ ಆಸ್ತಿ ಸೇಲ್ ಮಾಡ್ಕೊಂಡವನೆ. ಈ ಜೂಜುಗೆ ಬಿದ್ದು, ಶೇರ್ ಮಾರ್ಕೆಟು, ಸಿನಿಮಾ ಸೋಕಿಗೆ ಬಿದ್ದು ಇನ್ನೊಂದು 4 ಕೋಟಿ ಆಸ್ತಿ ಮಾರಕ್ಕೆ ಹೋದಾಗ ನಾನು ಕೋರ್ಟಲ್ಲಿ ಇಂಪ್ಲೀಟ್ಗೆ ಅರ್ಜಿ ಹಾಕೊಂಡೆ ಅವನ ಹೆಸರಲ್ಲಿ ಇದ್ದದಕ್ಕೆ, ಇದು ನಮ್ಮದು ಪ್ರಾಪರ್ಟಿ ಅಂತ ಅಂದ್ಬಿಟ್ಟು, ಸ್ವರ್ಜಿತ ಪ್ರಾಪರ್ಟಿ. ಅದಕ್ಕೆ ಏನು ಮಾಡ್ದೆ, ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ನನಗೆ ಈ ಥರ ವಿಡಿಯೋ ಬಿಡ್ತೀನಿ, ನೀವು ದುಡ್ಡು ಕೊಡಲಿಲ್ಲ ಅಂದರೆ 5 ಕೋಟಿ ನಾನು ಸಿನಿಮಾ ತೆಗಿಬೇಕು, ಅದು ಬೇಕು, ನನಗೆ ಬೇಕೇ ಬೇಕು ಅಂತ ಚಾಲೆಂಜ್ ಮಾಡ್ಕೊಂಡು ನನಗೆ ತೇಜೋವಧೆ ಮಾಡಿ ಮಾನಹಾನಿ ಮಾಡೋ ಕೆಲಸ ಮಾಡ್ಕೊಂಡು, ಮಾನಹಾನಿ ಅಂದರೆ ನನ್ನ ಖಾಸಗಿ ವಿಡಿಯೋನ ಎಡಿಟ್ ಮಾಡಿಬಿಟ್ಟು ಯಾರ್ದೋ ಪಾಪ ಮಹಿಳೆ ಇದು ಫೋಟೋಗಳೆಲ್ಲ ಹಾಕೊಂಡು ಎಡಿಟ್ ಮಾಡಿ ಇಟ್ಕೊಂಡು ಒಂದು ಆಡಿಯೋ ರೆಕಾರ್ಡನ್ನು ಬಿಟ್ಟು.
ಯಾರು ನಿಮ್ಮ ಮಗನ?
ನಮ್ಮ ಮಗ ಮಾಡಿಸಿರೋದು ಬೇರೆಯವ್ರ ಕೈಲಿ, ಈಶ್ವರನನ್ನು ಅಪ್ಲೋಡ್ ಮಾಡಿರೋದು.
ಓಕೆ.
ಇನ್ನು ಬೇರೆಯವರು ಯಾರು ಇದ್ರ ಹಿಂದೆ ಇದ್ದಾರೆ ಅಂತ ನೆಕ್ಸ್ಟು ಅದನ್ನು ತನಿಖೆಯಲ್ಲಿ ಕಂಡುಹಿಡಿದು ಅವ್ರಿಗೂ ಅದನ್ನು ಇದಕ್ಕೂ ಸೇರ್ಪಡೆಗೊಳಿಸ್ಕೋತಾರೆ. ಅದು ಮಾಡ್ತಾರೆ, ಪೊಲೀಸು ಠಾಣೆಯವ್ರು ಮಾಡ್ತಾರೆ ಅದನ್ನ. ಈಗ ಅವನು.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಂದನ್, ಅತ್ಯಂತ ವಿಚಿತ್ರ ಆಗಿರುವಂತಹ ಪ್ರಕರಣ ಇದು. ಅಂದ್ರೆ ತಂದೆ ಜೊತೆಗೆ ಈತನಿಗೆ ಮೊದಲಿಂದಲೂ ಕೂಡ ಆಗ್ತಾ ಇರ್ಲಿಲ್ವಾ? ಹೇಗಿತ್ತು ಸಂಬಂಧ? ಜೊತೆಗೆ ಯಾವಾಗಿನಿಂದ ಈ ರೀತಿಯಾಗಿ ಆತ ಕೃತ್ಯವನ್ನ ಮಾಡ್ತಾ ಬಂದಿದ್ದ? ಸೊ ಯಾವಾಗ ಗೊತ್ತಾಯ್ತು? ಏನೆಲ್ಲ ಡೀಟೇಲ್ಸ್ ಇದೆ ನಂದನ್?
ಮಧುಕರ್, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅನ್ನುವಂತ ಮಾತಿದೆ. ಆದ್ರೆ ಕೆಲವು ಪೋಷಕರುಗಳು ತಾವು ಪಟ್ಟಂತ ಕಷ್ಟ ಮಕ್ಕಳು ಪಡಬಾರ್ದು ಅಂತೇಳಿ ಬಹಳ ಮುದ್ದಾಗಿ ಸಾಕ್ತಾರೆ. ಅದೇ ಮಕ್ಕಳು ದಾರಿ ತಪ್ಪೋದಕ್ಕೆ ಕೆಲವೊಮ್ಮೆ ಕಾರಣ ಕೂಡ ಆಗ್ಬಿಡುತ್ತೆ. ಅಂಥದ್ದೇ ಒಂದು ವಿಚಿತ್ರವಾದಂತಹ ಪ್ರಕರಣ ಮಂಡ್ಯದ ಮದ್ದೂರಿನಲ್ಲಿ ನಡೆದಿರ್ತಕ್ಕಂಥದ್ದು. ಮದ್ದೂರಿನ ಉದ್ಯಮಿ ಸತೀಶ್ ಅನ್ನುವಂಥವ್ರು ಮಗನಿಂದಲೇ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅವ್ರ ಮಗ ಪ್ರಣವ್, 25 ವರ್ಷದ ಪ್ರಣವ್ ಅನ್ನುವಂಥವ್ರ ಹೆಸರಿಗೆ ಒಂದು ಆತ 18 ವರ್ಷ ಇದ್ದಾಗಲೇ ಕೂಡ 6 ಕೋಟಿ ಆಸ್ತಿಯನ್ನ ಮಾಡಿರ್ತಾರೆ. ಅಂದ್ರೆ ಮೂಲತಃ ಅವರು ವೃತ್ತಿಯಲ್ಲಿ ಬಿಲ್ಡರ್ಸ್ ಆಗಿರ್ತಾರೆ. ರಾಣಿ ಐಶ್ವರ್ಯ ಬಿಲ್ಡರ್ಸ್ ಅನ್ನುವಂಥ ಹೆಸರಲ್ಲಿ ಒಂದು ಸಾವಿರಾರು ಮನೆಗಳನ್ನ ಕಟ್ಟಿ ಮಾರುವಂತ ಕೆಲಸವನ್ನ ಮದ್ದೂರಿನಾದ್ಯಂತ ಮತ್ತೆ ಸುತ್ತಮುತ್ತ ಊರುಗಳಲ್ಲಿ ಅವರು ಮಾಡ್ಕೊಂಡು ಬಂದಿರ್ತಾರೆ. ಸಹಜವಾಗಿ ಮಗನ ಮೇಲಿನ ಪ್ರೀತಿಯಿಂದಾಗಿ ಮಗನೂ ಕೂಡ ಬಿಸ್ನೆಸ್ ಬಗ್ಗೆ ಒಂದು ನಾಲೆಡ್ಜ್ ಅನ್ನ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಆತನ ಹೆಸರಲ್ಲೂ ಕೂಡ ಒಂದು 6 ಕೋಟಿ ಆಸ್ತಿಯನ್ನ ಮಾಡಿ ಆತನಿಗೂ ಕೂಡ ಬಿಸ್ನೆಸ್ ಬಗ್ಗೆ ಒಂದಷ್ಟು ನಾಲೆಡ್ಜ್ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಆತ ತಂದೆ ಅಂದ್ಕೊಂಡಂತೆ ಇರ್ಲಿಲ್ಲ, ಆತನ ಅವರು ಆಸೆ ಪಟ್ಟಂತೆ ಕೂಡ ಇರ್ಲಿಲ್ಲ. ಆತ ಶೇರ್ ಮಾರ್ಕೆಟ್, ಜೂಜು ಮತ್ತೆ ಸಿನಿಮಾ ಶೋಕಿಗೆ ಬಿದ್ದಂತವನು. ಅವನ ಹೆಸರಲ್ಲಿದ್ದಂತ 6 ಕೋಟಿ ಆಸ್ತಿ ಪೈಕಿ 2 ಕೋಟಿಯನ್ನ ಈಗಾಗ್ಲೇ ಮಾರಿ ಮತ್ತೆ ಮತ್ತಷ್ಟು ಹಣಕ್ಕೆ ಬೇಡಿಕೆಯನ್ನು ಕೂಡ ಇಟ್ಟಿದ್ದ. ಯಾವಾಗ ಮಗ ದಾರಿ ತಪ್ತಾನೆ ಅನ್ನುವಂಥ ವಿಚಾರ ಸತೀಶ್ ಅವರಿಗೆ ಗೊತ್ತಾಯ್ತು, ಆಗ ಅವರು ಕೋರ್ಟ್ನ ಮುಖಾಂತರ ಆ ಆಸ್ತಿಗಳಿಗೆ ಸ್ಟೇ ತರುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಇದು ಒಂದ್ ರೀತಿ ಆ ಪ್ರಣವನನ್ನ ಕೆಳಸುವಂತ ಕೆಲಸ ಮಾಡುವಂತದ್ದು. ಆಗ ಆತನನ್ನ, ಅಪ್ಪನನ್ನ ಹೇಗಾದ್ರೂ ಮಾಡಿ ಬೀಳಿಸ್ಬೇಕು ಕೆಳಗಡೆ ಅನ್ನುವಂಥದ್ದು, ಆತನಿಂದ ಹಣವನ್ನ ಪಡ್ಕೊಳ್ಬೇಕು ಅನ್ನೋ ಹಠಕ್ಕೆ ಬಿದ್ದಂತ ಪ್ರಣಮ್. ಅಂದ್ರೆ ಆತನ ವಿರೋಧಿಗಳು ಯಾರ ಇದ್ರು ಅಂದ್ರೆ ಇದೇ ರಾಣಿ ಐಶ್ವರ್ಯ ಡೆವಲಪರ್ಸ್ ನಲ್ಲಿ ಒಂದಷ್ಟು ಜನ ಕೆಲಸ ಮಾಡಿ ಬಿಟ್ಟೋಗಿದ್ರು, ಅಂತವ್ರನ್ನ ಟೀಮ್ ಕೊಟ್ಕೊಡ್ತಾರೆ. ಆ ಟೀಮ್ ನಲ್ಲಿ ಮಹೇಶ್ ಗುಂಡ ಅನ್ನುವಂಥ ಸೇರ್ಕೊಳ್ತಾರೆ, ಈಶ್ವರನ್ ಮತ್ತೆ ಪ್ರೀತಮ್ ಅನ್ನೋರು, ಈ ನಾಲ್ವರು ಸೇರಿ ಆತ ಪ್ರಣವ್ನ ತಂದೆಯ ವಿರುದ್ಧ ಒಂದು ಷಡ್ಯಂತ್ರವನ್ನ ರೂಪಿಸುವಂತದ್ದು. ಅಂದ್ರೆ ಅಶ್ಲೀಲ ಸಂಭಾಷಣೆಯ ಜೊತೆಗೆ ಆ ತಂದೆ ಮತ್ತೆ ಒಂದು ಮಹಿಳೆಯ ಫೋಟೋವನ್ನ ಎಡಿಟ್ ಮಾಡಿ ಆ ವಿಡಿಯೋವನ್ನ ಮಾಫ್ ಮಾಡಿ ಸೋಷಿಯಲ್ ಮೀಡಿಯಾಗೆ ಹರಿಬಿಡ್ತೀವಿ, 5 ಕೋಟಿಯನ್ನ ಕೊಡಬೇಕು ಅನ್ನುವಂತ ಬೇಡಿಕೆಯನ್ನ ಇಡ್ತಾರೆ. ಯಾವಾಗ ಆ ತಂದೆ ಸತೀಶ್ ಒಪ್ಪೋದಿಲ್ವೋ ಆ ನಂತರದಲ್ಲಿ ಈಶ್ವರನವನ ಮೊಬೈಲ್ ಇಂದ ಒಂದು ವಾಟ್ಸಪ್ ನ ಗ್ರೂಪ್ಗೆ, ಅಂದ್ರೆ ಮದ್ದೂರಿನ ಆ ಪ್ರಮುಖರು ಮತ್ತೆ ಮದ್ದೂರಿನ ಜನ ಇರ್ತಕ್ಕಂಥ ಏನು ವಾಟ್ಸಪ್ ಗ್ರೂಪ್ ಇರುತ್ತೆ, ಆ ವಾಟ್ಸಪ್ ನ ಗ್ರೂಪ್ಗೆ ಆ ವಿಡಿಯೋ ಅಪ್ಲೋಡ್ ಆಗುವಂತದ್ದು ತಕ್ಷಣ ಸತೀಶ್ ಅವ್ರಿಗೆ ಗೊತ್ತಾಗುತ್ತೆ. ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯ ಮಗ ಪ್ರಣವ್ ಸೇರಿದಂತೆ ಮೂವರು ಏನ್ ಆರೋಪಿಗಳಿದ್ರು ಎಲ್ಲರೂ ಕೂಡ ಪೊಲೀಸರು ಅರೆಸ್ಟ್ ಮಾಡಿ ಜೈಲ್ಗಟ್ಟಿದ್ದಾರೆ. ನಿಜಕ್ಕೂ ಕೂಡ ತಂದೆಯ ಮಾತುಗಳನ್ನ ಕೇಳಿದ್ರೆ ಮಕ್ಕಳು ಚೆನ್ನಾಗಿರ್ಲಿ ಅಂತೇಳಿ ಆಸ್ತಿ ಮಾಡಿದ್ರು, ಆದ್ರೆ ಅದೇ ಅವರು ದಾರಿ ತಪ್ಪೋದಕ್ಕೆ ಕಾರಣ ಆಯಿತು ಅನ್ನುವಂತ ರೀತಿಯಲ್ಲಿ ಮಾತನಾಡ್ತಾ ನೋವನ್ನ ತೋಡ್ಕೊಂಡಿರ್ತಕ್ಕಂಥದ್ದು.
Okay
ಇದೀಗ ಅಪ್ಪನಿಗೆ ಕೆಡ್ಡ ತೋಡೋದಕ್ಕೋಗಿ ಮಗನೇ ಸಿಕ್ಬಿದ್ದಂತ ಒಂದು ವಿಚಿತ್ರವಾದಂತ ಘಟನೆ ಮದ್ದೂರಿನಲ್ಲಿ ಬೆಳಕಿಗೆ ಬಂದಿದೆ. ಮಧುಕರ್.
okay, thank you Nandan ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.